ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅತಿವಂದಿತೆ ನಿನ್ನ, ಅಮರಾದಿ ಸುರರಿಂದ ಅತಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡನ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅತಿವಂದಿತೆ ನಿನ್ನ, ಅಮರಾದಿ ಸುರರಿಂದ ಅತಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡನ ಪೂಜಿಪೆನೆ ನಿನ್ನ. ಅಂಬುಜಾಕ್ಷಿಯೇ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನೇ. ಅಂಬುಜಾಕ್ಷಿಯೇ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನೇ. ಸಮೃದ್ಧ ಸುತಳೆ ಶುದ್ಧ ಮನಸ್ಸಿನಿಂದ, ಸಮೃದ್ಧ ಸುತಳೆ ಶುದ್ಧ ಮನಸ್ಸಿನಿಂದ ಶುಭ್ರ ವಸ್ತ್ರವ ನಿನಗೆ ಅರ್ಪಿಸುವೆ ನಮ್ಮ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅತಿವಂದಿತೆ ನಿನ್ನ, ಅಮರಾದಿ ಸುರರಿಂದ ಅತಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡನ ಪೂಜಿಪೆನೆ ನಿನ್ನ. ಅರ್ಘ್ಯ ಪದಚಮಾನ ಮಧುಪರ್ಕದಿಂದ ಪೂಜೆಯ ಗೈಯುವೆನೇ. ಅರ್ಘ್ಯ ಪದಚಮಾನ ಮಧುಪರ್ಕದಿಂದ ಪೂಜೆಯ ಗೈಯುವೆನೇ. ಪೀತಾಂಬರವನುಟ್ಟು ಸರ್ವಾಭರಣವ ತೊಟ್ಟು, ಪೀತಾಂಬರವನುಟ್ಟು ಸರ್ವಾಭರಣವ ತೊಟ್ಟು ಬಾರಾಣಿ ಮಂಟಪಕ್ಕೆ ಬಾರೆ ನಾರಾಯಣಿ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅತಿವಂದಿತೆ ನಿನ್ನ, ಅಮರಾದಿ ಸುರರಿಂದ ಅತಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡನ್ನ ಪೂಜಿಪೆನೆ ನಿನ್ನ.
ಅರಿಶಿಣ ಕುಂಕುಮ ಕರದಲ್ಲಿ ಪಿಡಿದಿಟ್ಟು ಹರ್ಷದಿಂದ ಅರ್ಪಿಸುವೆ. ಅರಿಶಿಣ ಕುಂಕುಮ ಕರದಲ್ಲಿ ಪಿಡಿದಿಟ್ಟು ಹರ್ಷದಿಂದ ಅರ್ಪಿಸುವೆ. ವರಮಹಾಲಕ್ಷ್ಮಿಗೆ ವರಗಳ ನೀಡೆಂದು, ವರಮಹಾಲಕ್ಷ್ಮಿಗೆ ವರಗಳ ನೀಡೆಂದು ಶಿರಬಾಗಿ ನಮಿಸುವೆ ಕರವೀರ ನಿಲಯೇ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ, ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡನ ಪೂಜಿಪೆನೆ ನಿನ್ನ. ಮಲ್ಲಿಗೆ ಕೇದಿಗೆ ಬಿಲ್ವ ಪತ್ರಿಯಿಂದ ಅರ್ಪಿಸುವೆ ನಿನಗೆ. ಮಲ್ಲಿಗೆ ಕೇದಿಗೆ ಬಿಲ್ವ ಪತ್ರಿಯಿಂದ ಅರ್ಪಿಸುವೆ ನಿನಗೆ. ಬಲ್ಲಿದ ಭಕ್ತರ ವಿದ್ಯಾ ಕಲಿಸಲು, ಬಲ್ಲಿದ ಭಕ್ತರ ವಿದ್ಯಾ ಕಲಿಸಲು ಒಲ್ಲೆಂದು ವೈಕುಂಠ ಕೊಲ್ಲಾಪುರದಲ್ಲಿರುವೆ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ, ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ ಪೂಜಿಪೆನೆ ನಿನ್ನ. ಮಡದಿಯರೆಲ್ಲರೂ ಸಡಗರದಿಂದಲಿ ಉಡಿಯ ತುಂಬುವರಮ್ಮ. ಮಡದಿಯರೆಲ್ಲರೂ ಸಡಗರದಿಂದಲಿ ಉಡಿಯ ತುಂಬುವರಮ್ಮ. ಬಿಡಿ ಮಲ್ಲಿಗೆಯ ತಂದು ನಡೆಮೂಡಿ ಹಾಸಲು, ಬಿಡಿ ಮಲ್ಲಿಗೆಯ ತಂದು ನಡೆಮೂಡಿ ಹಾಸಲು ಕಡಲ ಶಯನ ರಾಣಿ ನಡೆದು ಬಾರಮ್ಮ ತಾಯಿ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ, ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ ಪೂಜಿಪೆನೆ ನಿನ್ನ.
ಶೇಷಶಯನ ರಾಣಿ ದೋಷ ನಿಮರ್ದಿನಿ ಮೀಸಲು ತಂದಿರುವೆ. ಶೇಷಶಯನ ರಾಣಿ ದೋಷ ನಿಮರ್ದಿನಿ ಮೀಸಲು ತಂದಿರುವೆ. ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು, ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು ಅಷ್ಟೈಶ್ವರ್ಯವ ನೀಡೆ ಆದಿ ಲಕ್ಷ್ಮೀ ತಾಯಿ. ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ, ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ್ನ ಪೂಜಿಪೆನೆ ನಿನ್ನ. ನಿತ್ಯ ತೃಪ್ತಳೆ ನಿನಗೆ ಮುತ್ತಿನಾರತಿ ಮಾಡಿ ಭಕ್ತಿಯಿಂದೆರಗುವೆನೆ. ನಿತ್ಯ ತೃಪ್ತಳೆ ನಿನಗೆ ಮುತ್ತಿನಾರತಿ ಮಾಡಿ ಭಕ್ತಿಯಿಂದೆರಗುವೆನೆ. ದಾಂಪತ್ಯ ಸಂಪತ್ತು ಹೆತ್ತ ಮಕ್ಕಳಿಗಿತ್ತು, ದಾಂಪತ್ಯ ಸಂಪತ್ತು ಹೆತ್ತ ಮಕ್ಕಳಿಗಿತ್ತು ಆಪತ್ತು ಬಿಡಿಸಮ್ಮ ಆದಿ ನಾರಾಯಣಿ. ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ, ಅಮರಾದಿ ಸುರರಿಂದ ಅತಿ ವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ್ನ ಪೂಜಿಪೆನೆ ನಿನ್ನ.